ಹೇ ದೇವಾ, ಹೇ ದೇವಾ ದಯಾಘನನೆ, ಎಷ್ಟೊಂದು ವಿಚಿತ್ರವಾಗಿದೆ ನಿನ್ನ ಲೀಲೆ. ಎಲ್ಲಿ ನೋಡಿದರೂ ತುಂಬಿದೆ ಸ್ವಾರ್ಥದ ಬಿರುಗಾಳಿ, ಎಲ್ಲಿ ನೋಡಿದರೂ ಅನ್ಯಾಯ ಅತ್ಯಾಚಾರ, ಅಹಿಂಸೆಗಳ ತಾಂಡವ ನೃತ್ಯ ಎಡಬಿಡದೆ ನಡೆದಿದೆ. ಅಂದಾಗ ಈ ಬಡವರನ್ನು ಪರೀಕ್ಷಿಸುತ್ತಿರುವೆಯಾ ತಂದೆ? ಪ್ರಾಣ ಹೋದರೂ ಮಾನ ಮಾರುವ ಹೀನ ಗುಣದವರಲ್ಲ ಈ ಬಡವರು. ನಿನ್ನ ಅಗ್ನಿ ಪರೀಕ್ಷೆಯಲ್ಲಿ ಗೆಲ್ಲುವುದು ಈ ಬಡವರೇ ಹೊರತು ನೀನಲ್ಲ.
ಅಣ್ಣ, ಆ ದೇವರ ಜೊತೆಗೆ ಮಾತಾಡ್ತಿದ್ದೀನಣ್ಣ?
ಹೌದಮ್ಮ, ಈ ಬಡವರಿಗೆ ಆ ದೇವರನ್ನು ಬಿಟ್ಟರೆ ಮತ್ತಾರಿದ್ದಾರೆ? ಸಮಾಜವಂತೂ ಸಿರಿತನದ ಸೊಕ್ಕಿನಲ್ಲಿ ಈ ಬಡವರನ್ನು ಹೀಯಾಳಿಸುತ್ತದೆ ವಿನಃ ಮಾತನಾಡಿಸುವುದಿಲ್ಲವಮ್ಮ, ಮಾತನಾಡಿಸುವುದಿಲ್ಲ.
ಹೌದಣ್ಣ, ಆ ದೇವರು ನಮ್ಮಂಥ ಬಡ ಹೆಣ್ಣು ಮಕ್ಕಳಿಗೆ ಸೌಂದರ್ಯ ಕೊಟ್ಟು ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟಿರ್ತಾನೆ. ಎಲ್ಲರೂ ಕಾಮದಿಂದ ನೋಡ್ತಾರೆ ನಮಗೆ, ಈ ಕಾಮದ ಕಣ್ಣಿಂದ ನೋಡ್ತಾರಣ್ಣ.
ತಂಗಿ, ನನ್ನ ತಪ್ಪನ್ನು ಮನ್ನಿಸಿ ಬಿಡಮ್ಮ. ಬೆಳೆದು ನಿಂತ ತಂಗಿಯನ್ನು ಮದುವೆ ಮಾಡದ ಪಾಪಿ ಅಣ್ಣನಮ್ಮ ನಾನು, ಪಾಪಿ ಅಣ್ಣ.
ಅಣ್ಣ, ಒಂದು ವಿಷಯ ಹೇಳಬೇಕಾಗಿತ್ತು. ಅದೇನಂದ್ರೆ, ಇನ್ಸ್ಪೆಕ್ಟರ್ ಪ್ರತಾಪ್ ಅಂತಿದ್ದಾರಲ್ಲ, ಅವರು ನನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳಿದ್ದಾರೆ.
ಏನು, ಪ್ರತಾಪ್ ನಿನ್ನನ್ನು ಮದುವೆ ಆಗಲು ಒಪ್ಪಿದ್ದಾರ? ಹುಚ್ಚಿ, ಕನಸು ಕಾಣುತ್ತಿರುವಿಯಾ?
ಇಲ್ಲಣ್ಣ, ಕನಸಲ್ಲ. ನಾನು ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಆವಾಗ ಭೇಟಿಯಾಗಿ ನನಗೆ ಮದುವೆ ಆಗ್ತೀನಂತ ಮಾತು ಬೇರೆ ಕೊಟ್ಟಿದ್ದಾರೆ ಅವರು.
ಮಾತು ಆಡಿದರೆ ಆಯಿತು, ಮುತ್ತು ಒಡೆದರೆ ಹೋಯಿತು ಅನ್ನುವ ಕಾಲ ಇದಲ್ಲ ತಂಗಿ, ಇದು ಕಲಿಕಾಲ. ಇಲ್ಲಿ ಹಣವಂತರಿಗೆ ಮಾತು ಅಂದರು ಅಷ್ಟೇ, ಮೌನವೆಂದರೂ ಅಷ್ಟೇ.
ಅಣ್ಣ, ಎಲ್ಲರೂ ಹಾಗೆ ಇರುವುದಿಲ್ಲಣ್ಣ, ಸ್ವಾಭಿಮಾನಿ ಶ್ರೀಮಂತರು ಕೂಡ ಇರ್ತಾರೆ.
ಕೋಟಿಗೊಬ್ಬರು ತಂಗಿ, ನೀನು ತಿಳಿದುಕೊಂಡಿರುವ ಶ್ರೀಮಂತರು. ಆ ಶ್ರೀಮಂತರ ವಿಷಯ ಎತ್ತಬೇಡಮ್ಮ. ಬಡವರನ್ನು ಕೀಳಾಗಿ ಕಾಣುವವರು ಶ್ರೀಮಂತರು, ಬಡ ಹೆಣ್ಣು ಮಕ್ಕಳನ್ನು ಕಾಮಾದಿ ಮೋಹಿಸುವವರು ಶ್ರೀಮಂತರು.
ಅಣ್ಣ ಹೋಗ್ಲಿ ಬಿಡು, ರೋಷಣ್ಣ ಎಲ್ಲಿಯಾದ್ರೂ ಭೇಟಿಯಾಗಿದ್ ನೀನು?
ಇಲ್ಲ ತಂಗಿ, ಎಲ್ಲಿ ನೋಡಿದರೂ ಅವನ ಸುಳಿವೇ ಸಿಗುತ್ತಿಲ್ಲ. ರೋಷಾಗ್ನಿ ತುಂಬ ಹಠವಾದಿ ತಂಗಿ.
ಅಣ್ಣ, ಅವನು ಎಲ್ಲೇ ಇರಲಿ, ಆ ನನ್ನ ರೋಷಣ್ಣ ಚೆನ್ನಾಗಿರ್ಲಿ, ಅಷ್ಟೇ ಸಾಕು ನನಗೆ.
ನನ್ನದು ಅದೇ ಪವಿತ್ರ, ನನ್ನ ತಮ್ಮ ಸುಖವಾಗಿರಬೇಕು. ಹಾ ತಂಗಿ, ಮನೆಯಲ್ಲಿ ಕುಡಿಯಲಿಕ್ಕೆ ನೀರು ಇಲ್ಲ, ನಾನು ನೀರು ತೆಗೆದುಕೊಂಡು ಬರುತ್ತೇನೆ, ನೀನು ಇಲ್ಲೇ ಇರಮ್ಮ.
ಅಣ್ಣ, ನೀನೇಗೆ ತರ್ತೀಯ? ನಾನೇ ತೆಗೆದುಕೊಂಡು ಬರ್ತೀನಲ್ಲ.
ಬೇಡಮ್ಮ, ನಾನೇ ತರುತ್ತೇನೆ.
ಈಗ ಸ್ವಪ್ನ ಲೋಕದ ಸುರಸುಂದರಿ ಕಣ್ಣಿಟ್ಟ ಈ ಕಾಳಿಂಗನಿಗೆ ಇದೇ ಸರಿಯಾದ ಮುಹೂರ್ತ.
ಎಲ್ಲೋ ಕಾಮಂದ, ಇಲ್ಲಿಗೇಕೆ ಬಂದೆ ನೀನು?
ಪವಿತ್ರ, ನೀನು ಪಾತಾಳದಲ್ಲಿ ಅಡಗಿದರು ಈ ನಿನ್ನ ಯೌವನ ಸೊಬಗಿಗೆ ಗುರಿಯಿಟ್ಟು ಹೊಡೆಯೋನು ಕಾಮಬಾಣ.
ಅಷ್ಟೊತ್ತಿಗೆ ಆ ನಿನ್ನ ಕಾಮ ಬಾಣಕ್ಕೆ ಎದುರಾಗಿ ಬರುತ್ತೆ ರಾಮಬಾಣ.
ರಾಮಬಾಣ. ಈ ಕಾಮ ಕಿಶೋರನಿಗೆ ಆ ನಿನ್ನ ರಾಮಬಾಣ.
ನೋಡು, ನೀನು ಆ ನಿನ್ನ ಆಸೆ ಆಕಾಂಕ್ಷೆ ಎಲ್ಲವನ್ನೂ ಬದಿಗೊತ್ತು ಆ ನಿನ್ನ ಕನಸನ್ನು ಮರೆತು ಹೊರಟು ಹೋಗು ಇಲ್ಲಿಂದ.
ಪವಿತ್ರ, ಮರೆತು ಹೋಗುವುದು ಅದು ನನ್ನ ಕೈಯಿಂದ ಆಗ್ತಾ ಇಲ್ಲ ಪವಿತ್ರ. ಈ ನಿನ್ನ ಸೌಂದರ್ಯ ನನ್ನನ್ನು ಕೈ ಬೀಸಿ ಕರೆಯುತ್ತಿದೆ ಬಾ ಎಂದು.
ದೂರಾಗೋ ದುರಾತ್ಮ, ಹತ್ತಿರ ಬರಬೇಡ. ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದೆ ಆದ್ರೆ ಮೆಟ್ಟಿನಿಂದ ಹೊಡೆಯಬೇಕಾದಿತ್ತು ಜೋಕೆ.
ಪವಿತ್ರ, ನೀನು ಕೋಪಿಸಿಕೊಂಡರೆ ನಿನ್ನ ಚೆಲುವು ಇನ್ನೂ ಹೂವಿನಂತೆ ನಗುತ್ತಿದೆ. ನಗುತ್ತಿರುವ ಈ ಹೂವಿನ ಅಂದವನ್ನು ನೋಡಿದರೆ ಕಚ್ಚಿ ತಿನ್ನಲು ಹವನಿಸುತ್ತಿದೆ ಎನ್ನ ಮನ. ಬಾ ಪವಿತ್ರ, ಹಠ ಒಳ್ಳೆಯದಲ್ಲ.
ಥೂ, ನಾಚಿಗೆಟ್ಟವನೇ. ನೋಡು, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ನೀನೇನಾದ್ರೂ ಮುಂದಡಿ ಇಟ್ಟು ಮುಂದೆ ಬಂದೆ ಆದ್ರೆ ನಿನಗೆ ಸರಿಯಾದ ಶಿಕ್ಷೆ.
ಪವಿತ್ರ, ನೀನು ಹೊಡೆದರೂ ನನಗೆ ಕೋಪಾನೆ ಬರುತ್ತಿಲ್ಲ ಪವಿತ್ರ. ಯಾಕಂದ್ರೆ ನಾನು ನಿನ್ನ ಮೇಲಿಟ್ಟಿರುವ ಪ್ರೇಮ, ಆ ಪ್ರೇಮ ಕಾಮದ ವೇಗ ಆಗೋಕ್ಕಿಂತ ಮುಂಚೆ ನನ್ನನ್ನು ಬಿಗಿದಪ್ಪು ಬಾ.
ಏ ಚಕ್ರ, ನಿನಗಷ್ಟೊಂದು ಕಾಮದಾಹ ಹೆಚ್ಚಾದ್ರೆ ಸೂಳೆ ಹತ್ರ ಹೋಗೋ ಸೂಳೆ ಮಗನೇ.
ಶಾಪ ಈ ಕಾಮ ಕಿಶೋರನಿಗೆ ಶಾಪ. ಪಿತ್ತ ನೆತ್ತಿಗೇರಿದ ಈ ಕಾಮ ಕಿಶೋರನಿಗೆ ಆ ನಿನ್ನ ಶಾಪ. ಬಾ ಪವಿತ್ರ, ನನ್ನ ಕಾಮದ ದಾವನ್ನು ಹಿಂಗಿಸು ಬಾ.
ನೋಡು, ನಿನಗೆ ಕಾಮದಾಹ ಹೆಚ್ಚಾದ್ರೆ ಮನೆಯಲ್ಲಿ ನನ್ನ ಹಾಗೆ ಅಕ್ಕ ತಂಗಿರಿಲ್ವೇನು? ಅದನ್ನು ಮೊದಲು ನೀ ತಿಳಿದುಕೋ.
ಬಾಯಿ ಮುಚ್ಚು ಬಡಜಂಬದ ಕೋಳಿ. ಮತ್ತೇರಿದ ಈ ನಿನ್ನ ಯೌವನದ ಸಿರಿ ನನ್ನ ಸತ್ತಾದರೆ ಹೆಜ್ಜೆ ಹೆಜ್ಜೆಗೂ ಪುಟದೇಳುವುದು ಸುಖದ ಸೊಪ್ಪತ್ತಿಗೆಯಲ್ಲಿ. ಈ ನಿನ್ನ ಸಕ್ಕಿನ ಅಂದವನ್ನು ನೋಡಿದರೆ ಹವನಿ ಹವನಿಸುತ್ತಿಲ್ಲ ನನ್ನ ಮನ. ಬಾ ಪವಿತ್ರ, ಎನ್ನ ದಾವನ್ನು ಹಿಂಗಿಸು ಬಾ.
ಲೇ ಚಕ್ರ, ಯಾರಿಲ್ಲದ ಸಮಯ ನೋಡಿ ಕಣ್ಣು ಹಾಕಲು ಬಂದಿರೋಲ್ಲ ಕತ್ತೆ ಮಗನ.
ಕಮಾನ್ ಡಾಕ್ಟರ್, ಕಮಾನ್. ಇಬ್ಬರು ಸರಿ ಸಮಾನವಾಗಿ ಹಂಚಿ ತಿನ್ನೋಣ ಈ ರಸ ತುಂಬಿದ ಹಣ್ಣನ್ನು.
ಬಾಯಿ ಮುಚ್ಚೋ ಬದ್ಮಾಶ್. ನನ್ನ ಅತ್ತಿಗೆ ಬಗ್ಗೆ ಇನ್ನೊಂದು ಶಬ್ದ ಉಚ್ಚರಿಸಿದರೆ ನಿನ್ನನ್ನು ಶಿರಚ್ಛೇದ ಮಾಡಬೇಕಾಗುತ್ತದೆ, ಎಚ್ಚರ.
ಶಿರಚ್ಛೇದನೆ.
ಸಾವಿರಾರು ತಲೆಗಳನ್ನು ಕಡಿದು ರಕ್ತ ಓಕಳಿ ಆಡಿದ ಈ ಚಕ್ರನಿಗೆ ಶಿರಚ್ಛೇದನೆ. ಪ್ರಶಾಂತ್, ಆವೇಶ ಒಳ್ಳೆಯದಲ್ಲ. ಇದು ನನ್ನ ಬಹುದಿನದ ಬಯಕೆ. ಈ ಬಯಕೆಗೆ ಅಡ್ಡಗೋಡೆ ಆಗದೆ ಹೊರಟು ಹೋಗು ಇಲ್ಲಿಂದ.
ಅವಳ ಆಸೆ ಆಕಾಂಕ್ಷೆಗಳನ್ನು ಅರ್ಥ ಮಾಡಿಕೊಳ್ಳಲು ನೀನೇನೋ ಅವಳ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೇನೋ? ಹಾಗಿದ್ದರೆ ತಾಯಿಯಂದೆ ಕಾಲಿಗೆ ಬಿದ್ದು ನಾಯಿಯಂತೆ ಹೊರಟು ಹೋಗು ಮಗನೇ.
ಲೇ ಪ್ರಶಾಂತ, ಅರ್ಥವಿಲ್ಲದ ವ್ಯರ್ಥ ಮಾತನಾಡಿ ನನ್ನ ಪಿತ್ತು ನೆತ್ತಿಗೇರಿಸಬೇಡ. ಇದು ಕಲಿಯುಗ. ಈ ಕಲಿಯುಗದಲ್ಲಿ ನಿನ್ನ ಪೌರುಷ ನಡೆಯುವುದಿಲ್ಲ.
ನಿನ್ನಂತ ಕಾಮುಕ ವ್ಯಾಘ್ರನ ಅಟ್ಟಹಾಸವನ್ನು ಸುಟ್ಟು ಹಾಕುವ ಗಟ್ಟಿ ಗಂಡೆದೆಯ ಶೂರ ಈ ರಣಧೀರ.
ರಣಧೀರ, ನಿನ್ನಂತ ಧೀರನನ್ನು ಮೆಟ್ಟಿಸಿಳಿ ಇಂಥ ಚಲುವೆಯರನ್ನು ಚುಂಬಿಸಿದ ಈ ಹಮ್ಮೀರ. ಪ್ರಶಾಂತ್, ಆವೇಶ ಒಳ್ಳೆಯದಲ್ಲ. ಈ ಚಕ್ರ ತುಂಬಾ ಕೆಟ್ಟವನು. ನನ್ನ ಕೆಟ್ಟ ನನ್ನ ಕೆಟ್ಟ ವರ್ತನೆ ತಾಂಡವಾಡೋಕ್ಕಿಂತ ಮುಂಚೆ ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಚಕ್ರ, ಅದು ಶೂರರ ಲಕ್ಷಣವಲ್ಲ. ಇದು ವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ಕನ್ನಡ ನಾಡು. ಎಂಥ ನಾಡಿನಲ್ಲಿ ಹುಟ್ಟಿದ ನಾನು ನಿನ್ನಂಥ ಷಂಡನಿಗೆ ಸಲಾಮ್ ಹೊಡೆಯುವ ಹೇಡಿ ಅಲ್ಲ. ನೀನು ನಿಜವಾಗಲೂ ಗರತಿಯ ಉದರದಲ್ಲಿ ಹುಟ್ಟಿದ ಧೀರನೇ ಆಗಿದ್ದರೆ ಬಹಿರಂಗಕ್ಕೆ ಬಂದು ಎದೆಗೆ ಎದೆ ತೊಟ್ಟು ನಿಲ್ಲು. ಇಲ್ಲ ಸೂಳೆಯ ಮಗನಾಗಿದ್ದರೆ ನನಗೆ ಸಲಾಮ್ ಹೊಡೆದು ಹೊರಟು ಹೋಗೋ ಮಗನೇ.
ಲೇ ಗರ್ತಿಯ ಗರ್ಭದಲ್ಲಿ ಜನಿಸಿದ ಗಂಡುಗಲಿ, ಈ ಚಕ್ರ ತೀರ್ಥನ ಕಪಟ ನಾಟಕದಲ್ಲಿ ಕೊನೆ ಅಂಕ ಬರುವಷ್ಟರಲ್ಲಿ ನಿನ್ನ ಅತ್ತಿಗೆ ಎಂಬ ಪತಿವ್ರತೆ ಹೊಟ್ಟೆಯಲ್ಲಿ ಪಾಪವೆಂಬ ಪಿಂಡವನ್ನು ತುಂಬದಿದ್ದರೆ ನಾನೇಕೆ ದುಷ್ಟನೆಂಬ ಪಟ್ಟು ಕಟ್ಟಿಕೊಳ್ಳಿ ಬರುತ್ತೇನೆ. Good bye.
ಹೋಗು ಕಾಮುಕ ವ್ಯಾಘ್ರ, ಹೋಗು. ನಾನು ಒಬ್ಬ ಡಾಕ್ಟರ್ ಎನ್ನುವುದು ಮಾತ್ರ ಮರೆಯಬೇಡ. ನಿನ್ನಂಥ ಕೀಟಕಗಳಿಗೆ ಯಾವ ಔಷಧಿ ಸಿಂಪಡಿಸಬೇಕು ಅದು ನನಗೆ ಚೆನ್ನಾಗಿ ಗೊತ್ತು.
ನೀವು ಒಂದು ವೇಳೆ ಬರ್ದಿದ್ರೆ ಇವತ್ತು ಆ ನೀಚ ಏನ್ ಮಾಡ್ತಿದ್ನೋ ಯಾರಿಗೂ ಗೊತ್ತು. ಈ ನಿಮ್ಮ ಉಪಕಾರ ನಾನು ಯಾವತ್ತೂ ಮರೆಯುವುದಿಲ್ಲ.
ಅದಿರ್ಲಿ ಅದಿರ್ಲಿ ಸತೀಶ್ ಇಲ್ಲವೇ ಮನೆಯಲ್ಲಿ?
ಅದು ಅಲ್ಲಿ ನೋಡಿ, ನೆನೆಸುವಷ್ಟರಲ್ಲಿ ನಮ್ಮಣ್ಣ ನೀರಿಗೆ ಹೋಗಿದ್ದ, ಬಂದೇ ಬಿಟ್ಟ.
ಏನು ಡಾಕ್ಟರ್, ದೂರ ಬಂದಿದ್ದೀರಲ್ಲ?
ದೂರ ಇದ್ದೇವೆಲ್ಲ, ಹತ್ತಿರ ಆಗೋಣ ಅಂತ ಬಂದೆ.
ನಿಮ್ಮ ಮಾತಿನ ಅರ್ಥ ನನಗಾಗ್ತಾ ಇಲ್ಲ.
ಇನ್ನೂ ಈ ವಿಷಯ ನಿಮಗೆ ಗೊತ್ತಿಲ್ಲವೇ? ಅದೇ ಸತೀಶ್, ನಿಮ್ಮ ತಂಗಿ ಪವಿತ್ರಳ ಮದುವೆ ವಿಷಯ.
ಓಹೋ, ಆ ವಿಷಯವೇ? ನನ್ನ ತಂಗಿ ಏನೋ ಈ ವಿಷಯ ಹೇಳಿದಳು, ಆದರೆ ನಾನೇ ನಂಬಲಿಲ್ಲ.
ಯಾಕೆ ಸತೀಶ್ ಹೀಗೇಕೆ ಮನಸ್ಸು ನೋಯಿಸಿಕೊಂಡು ಮಾತನಾಡುತ್ತಿರುವೆ? ನಮ್ಮ ಹಳೆಯ ನೆನಪು ಮರೆಯುತ್ತಿರುವೆಯಾ? ನಿನ್ನ ತಮ್ಮ ಹಾಗೂ ನಾನು ಚಿಕ್ಕವನಿಂದಲೂ ಪ್ರಾಣ ಸ್ನೇಹಿತರು.
ಜ್ಞಾಪಕವಿದೆ ಪ್ರಶಾಂತ್, ಆದರೆ ಕಾಲ ಬದಲಾಗಿದೆಯಲ್ಲ.
ಕಾಲ ಬದಲಾಗದರೂ ನಾವು ಬದಲಾಗಿಲ್ಲ ಸತೀಶ್. ಬಡವರು ತಿನ್ನುವುದು ಅದೇ ಅನ್ನ, ಶ್ರೀಮಂತರು ತಿನ್ನುವುದು ಅದೇ ಅನ್ನ.
ನಿಮ್ಮ ವಿಷಯ ಚೆನ್ನಾಗಿ ಗೊತ್ತು ಪ್ರಶಾಂತ್. ನೀವಿಬ್ಬರು ಅಣ್ಣ ತಮ್ಮಂದಿರು ತುಂಬ ಒಳ್ಳೆಯವರು. ಅಣ್ಣ ಪೊಲೀಸ್ ಇನ್ಸ್ಪೆಕ್ಟರ್, ತಮ್ಮ ಡಾಕ್ಟರ್. ಆಹಾ, ಎಷ್ಟೊಂದು ಸುಂದರವಾಗಿ ಬರೆದಿರುವನು ಆ ದೇವರು ನಿಮ್ಮ ಹಣೆ ಬರಹವನ್ನು. ಆದರೆ ನಮ್ಮ ಹಣೆ ಬರಹ ಒಬ್ಬ ಅರಹೊಟ್ಟೆಯಲ್ಲಿ, ಇನ್ನೊಬ್ಬ ಬೀದಿಯಲ್ಲಿ.
ಹೀಗೇಕೆ ಮನಸ್ಸು ನೋಯಿಸಿಕೊಂಡು ಮಾತನಾಡುತ್ತಿರುವೆ ಸತೀಶ್? ರೋಷಾಗ್ನಿ ಭೇಟಿಯಾಗಿದ್ದ, ಅವನು ತುಂಬಾ ಚೆನ್ನಾಗಿದ್ದಾನಂತೆ. ಯಾವುದೋ ಅಂಗಡಿಯಲ್ಲಿ ಕೆಲಸಕ್ಕೆ ಹೋಗುತ್ತಾನಂತೆ. ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರಂತೆ. ಆ ಹಣ ನಿಮ್ಮನ್ನು ಕೊಡಲು ಹೇಳಿದ್ದ.
ಓಹೋ, ಹೌದಾ? ಆ ದೇವರು ಅವನನ್ನು ಚೆನ್ನಾಗಿಟ್ಟಿರಲಿ.
ತೆಗೆದುಕೋ ಹಣ. ಹಾ ಸತೀಶ್, ಮದುವೆ ವಿಚಾರ ಏನಾಯ್ತು?
ಈ ಬಡವರ ಬಾಳಿನಲ್ಲಿ ಭಾಗ್ಯೋದಯವಾಗುವಂತಿದ್ದರೆ ನನ್ನದೇನು ಅಭ್ಯಂತರವಿಲ್ಲ.
ಹಾಗಾದರೆ ಮತ್ತೆ ಕೆತ್ತಡ, ಮುಂದಿನ ವಾರವೇ ಮದುವೆ.
ಒಂದು ನಿಮಿಷ ಸತೀಶ್, ಸಕ್ಕರೆ ತರುತ್ತೇನೆ ತಾಳು.
ಹಾ ಅತ್ತಿಗೆ, ಅತ್ತಿಗೆ, ಈ ಹೂವನ್ನು ನನ್ನ ಕೈಯಾರೆ ಮುಡಿಸುವೆ.
ಆಯ್ತಪ್ಪ, ನಿನ್ನ ಕೈಯಾರೆ ಮುಡಿಸು.
ಹಾ ಪ್ರಶಾಂತ್, ಸಕ್ಕರೆ ತೆಗೆದುಕೋ.
ಆಯಿತು, ಕೊಡಿ. ಹಾಂ ಸರ್. ಹಾಂ ಸತೀಶ್, ನಾನೇನು ಬರುತ್ತೇನೆ.
ಆಯ್ತು, ಹೋಗಿ ಬಾ ಪ್ರಶಾಂತ್. ತಂಗಿ ಬಾರಮ್ಮ, ಹೋಗೋಣ.